ಚಿತ್ರದುರ್ಗ ಜಿಲ್ಲಾ ಬಿಜೆಪಿಯಲ್ಲಿ ಬಂಡಾಯದ ಬೆಂಕಿ ಹೊತ್ಕೊಂಡಿದೆ. ಪಕ್ಷೇತರರಾಗಿ ಸ್ಪರ್ಧಿಸೋದಕ್ಕೆ ರೆಡಿಯಾದ್ರ ಹಾಗಾದ್ರೆ ರಘುಚಂದನ್? ಚಿತ್ರದುರ್ಗದಲ್ಲಿ ಹೊಳಲ್ಕೆರೆ ಬಿಜೆಪಿ ಶಾಸಕ M Chandrappa ಇವತ್ತು ಸಭೆಯನ್ನ ನಡೆಸಿದ್ರು. ಬೆಂಬಲಿಗರ ಹಾಗೆ ಕಾರ್ಯಕರ್ತರ ಸಭೆಯಲ್ಲಿ ರಘುಚಂದನ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. M Chandrappa ಪುತ್ರ ರಘುಚಂದನ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಚಿತ್ರದುರ್ಗ ಜಿಲ್ಲಾ ಬಿಜೆಪಿಯಲ್ಲಿ ಬಂಡಾಯದ ಬೆಂಕಿ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಪಕ್ಷೇತರರಾಗಿ ಸ್ಪರ್ಧಿಸೋದಕ್ಕೆ ರೆಡಿಯಾಗಿದ್ದಾರಾ ಹಾಗಾದ್ರೆ ರಘುಚಂದನ್? ಇವತ್ತು ಚಿತ್ರದುರ್ಗದಲ್ಲಿ ಹೊಳಲ್ಕೆರೆ ಬಿಜೆಪಿಯ ಶಾಸಕ M Chandrappa ಸಭೆಯನ್ನು ನಡೆಸಿದ್ದಾರೆ. ಬೆಂಬಲಿಗರು ಹಾಗೆ ಕಾರ್ಯಕರ್ತರ ಸಭೆಯನ್ನು ನಡೆಸಿದಂತಹ ಚಂದ್ರಪ್ಪ ರಘುಚಂದನ್ ಈ ಒಂದು ಸಭೆಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ರಘುಚಂದನ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ
ಅನ್ಕಂಟ್ರೋಲ್ಡ್ ಬ್ಲಡ್ ಶುಗರಿಂದ ಕಣ್ಣು, ಕಿಡ್ನಿ, ಹಾರ್ಟ್, ನರಮಂಡಲಕ್ಕೂ ಅಪಾಯ. ಮಧುಮೇಹ ಎನ್ ಸಕ್ಕರೆ ನಿಯಂತ್ರಣದೊಂದಿಗೆ ನಿಮ್ಮ ಅಂಗಾಂಗಗಳ ಆರೋಗ್ಯನೂ ಕಾಪಾಡುತ್ತೆ.
ಜಾಯಿನ್ ಆಗ್ತಾ ಇದ್ದಾರೆ. ರಘುಚಂದನ್, ಸಾಕಷ್ಟು ಅವ್ರು ನಿಮ್ಮ ನಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುವಂತದ್ದು. ಒಟ್ಟಾರೆಯಾಗಿ ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು, ಬೆಂಬಲಿಗರು ಹಾಗೆ ಕಾರ್ಯಕರ್ತರು ಏನ್ ಸಲಹೆಗಳನ್ನ ಕೊಡ್ತಾ ಇದ್ದಾರೆ
ಸರ್ ನಮಸ್ಕಾರ.
ಹೇಳಿ.
ಸರ್ ಏನಿಲ್ಲ, ನಾವು ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾವು ಟಿಕೆಟ್ ಆಸ್ಪಿರೆಂಟ್ ಇದ್ವಿ ಸರ್. ನಮಗೆಲ್ಲ ಓಡಾಡೋಕೆ ಹೇಳಿದ್ರು. ಕಳೆದ ಐದು ವರ್ಷದಿಂದ ಸಾಕಷ್ಟು ಓಡಾಡಿದ್ವಿ, ಕ್ಷೇತ್ರ ಕ್ಷೇತ್ರದಿಂದ ಪ್ರವಾಸ ಮಾಡಿದ್ವಿ, ಪ್ರತಿಯೊಬ್ಬ ಕಾರ್ಯಕರ್ತರ ಕಷ್ಟ ಸುಖಕ್ಕೆ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಕೊನೆ ಹಂತದಲ್ಲಿ ಡ್ರ್ಯಾಗ್ ಮಾಡಿ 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 ಕೊನೆಗೆ ಯಾರೂ ಸಿಕ್ಕಿಲ್ಲ ಅನ್ನಂಗೆ Govind Karjol ತಂದಿಲ್ಲ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಇದು ತಮಗೆ ತೀರಾ ಮನಸ್ಸಿಗೆ ನೋವು ಕೊಟ್ಟಂತ ಸಂಗತಿ ಸರ್. ಯಾಕಂದರೆ ಚಿತ್ರದುರ್ಗ ಜಿಲ್ಲೆ ಒಂಥರ ಯಾರ್ಯಾರಿಗೆ ಆಶ್ರಯ ಇಲ್ವೋ ರಾಜಕೀಯವಾಗಿ ಅಂಥವ್ರಿಗೆಲ್ಲ ನಿರಾಶ್ರಿತ ಕೇಂದ್ರ ಆಗ್ಬಿಟ್ಟಿದೆ ಸರ್.
ಹ್ಮ್ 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 ಹ್ಮ್
ಹದಿಮೂರಲ್ಲಿ ಮೂಡಿಗೆರೆಯಲ್ಲಿ ಚಂದ್ರಪ್ಪನವ್ರು ಸೋಲ್ತಾರೆ, ಅವ್ರನ್ನ ಕರ್ಕೊಂಬಂದು ಹದಿನಾಲ್ಕರಲ್ಲಿ ಕಾಂಗ್ರೆಸ್ಸಿಂದ ಎಂ ಪಿ ಮಾಡ್ತಾರೆ ಸರ್, ಚಿಕ್ಕಮಗಳೂರು ಜಿಲ್ಲೆಯವ್ರನ್ನ.
ಹ್ಮ್ ಹ್ಮ್ ಹ್ಮ್
ಇನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಆನೇಕಲ್ಲಲ್ಲಿ ನಾರಾಯಣ ಸ್ವಾಮಿ ಅವ್ರು ಮೂರು ಸರಿ ಸೋಲ್ತಾರೆ ಸರ್, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಎಂ ಪಿ ಮಾಡ್ತಾರೆ. ಇವಾಗ ಇಲ್ಲಿ ಇವಾಗ ಮೊನ್ನೆ ಮುಧೋಳದಲ್ಲಿ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಲೀಡಲ್ಲಿ ಕಾರಜೋಳ ಅವ್ರು ಸೋತಿದ್ದಾರೆ, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಎಂ ಪಿ ಮಾಡಕ್ಕೆ ಹೊರಟಿದ್ದಾರೆ. ಏ ನಮ್ಮೂರಲ್ಲಿ ಯಾರಿಗೂ ಶಕ್ತಿ ಇಲ್ವಾ? ಗಂಡಸಲ್ವಾ ನಾವ್ಯಾರು? ನಮಗೆ ರಾಜಕೀಯವಾಗಿ ರಾಜಕಾರಣ ಮಾಡೋದು ಗೊತ್ತಿಲ್ವಾ?
ನಿಮ್ಮ ನಡೆ ಏನು ಹಾಗಾದ್ರೆ?
ಅರ್ಥ ಆಗ್ತಿಲ್ಲ ಸರ್.
ಪಕ್ಷೇತರವಾಗಿ ನಿಲ್ಲೋದು ಖಚಿತನ ಹಾಗಾದ್ರೆ ರಘುಚಂದನ್?
ಸರ್ ಇವಾಗ ಇವತ್ತು ಬೆಂಬಲಿಗರು ಸಭೆ ಕರೆದಿದ್ದೀವಿ ಸರ್.
ಹ್ಮ್ ಹ್ಮ್
ಎಲ್ಲ ಕಾರ್ಯಕರ್ತರು ಹಿತೈಷಿಗಳು ಎಲ್ಲ ಸಲಹೆ ಕೊಟ್ಟಿದ್ದಾರೆ. ಮೂರನೇ ತಾರೀಕು ನಾಮಿನೇಷನ್ ಮಾಡ್ಬೇಕಂತ ಚರ್ಚೆ ಮಾಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಇವತ್ತವರೆಗೂ ಸೌಜನ್ಯಕ್ಕಾದ್ರೂ ನಮ್ಮನ್ನ ಯಾರನ್ನೂ ಸಮೇತ ಮಾತಾಡ್ಸಿಲ್ಲ ಪಕ್ಷದವರು. ಈಗ ಅವ್ರಿಗೂ ನಾವು ಬೇಡ ಅಂತ ಅವ್ರು ತೀರ್ಮಾನ ಮಾಡಿದ್ಮೇಲೆ ನಾವು ನಾವೇ ನಾವೇನಾದ್ರು ಮಾಡ್ಬೇಕಲ್ಲ ಸರ್.
ಹ್ಮ್ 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 ಅಲ್ಲ, ಈಗಾಗಲೇ ಸಾಕಷ್ಟು ಕಡೆ ಬಂಡಾಯ ಶಮನ ಮಾಡುವಂತ ಪ್ರಯತ್ನವನ್ನ ಬಿ ಎಸ್ ವೈ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಸಂಪರ್ಕ ಮಾಡುವಂಥದ್ದು ಏನಾದರೂ ಆಯ್ತು ಅಂತಂದ್ರೆ ಅದಕ್ಕೆ ರೆಡಿ ಇದ್ದೀರಾ? ಅಂದ್ರೆ ನೀವು ಈಗಾಗಲೇ ಹೇಳಿದ್ರಿ ನಮ್ಮನ್ನ ಯಾರು ಸಂಪರ್ಕನೇ ಮಾಡಿಲ್ಲ ಅಂತ.
ಇಲ್ಲ ಸರ್, ಯಾರೂ ಮಾಡಿಲ್ಲ.
ಆ ರೀತಿಯಾಗಿ ಏನಾದರೂ ಆಯ್ತು ಅಂತಂದ್ರೆ ರಘುಚಂದ್ರ ರೆಡಿ ಇದ್ದಾರಾ ಪಕ್ಷಕ್ಕೆ ಕೆಲಸ ಮಾಡೋಕೆ?
ಅಲ್ಲ ಅಲ್ಲ ಸರ್, ನಾವು ತಯಾರು ನಾವು ತಯಾರಿದ್ದೀವಿ ಅಂತ ನಾವು ಹೇಳಿಲ್ಲ ಸರ್. ಸರ್ ಸರ್ ನಾವು ತಯಾರಿದ್ದೀವಿ ಅಂತ ನಾವು ಹೇಳ್ತಿಲ್ಲ.
ಹ್ಮ್
ನಾವು ಯಾವ ಸಂದರ್ಭದಲ್ಲೂ Govind Karjol ಅವ್ರಿಗೆ ಕೆಲಸ ಮಾಡೋಕ್ಕಾಗೋದಿಲ್ಲ ಸರ್. ಯಾಕಂದರೆ Govind Karjol ಅವ್ರಿಗೂ ಚಿತ್ರದುರ್ಗಕ್ಕೆ ಏನು ಸರ್ ಸಂಬಂಧ?
ಹ್ಮ್ ಹ್ಮ್ ಹ್ಮ್
ಎತ್ತ ಸೂರ್ಯ ಎತ್ತ ಪಡೋಣ ಅನ್ನಂಗೆ ಏನು ಸರ್ ಸಂಬಂಧ? ಒಂದಕ್ಕೊಂದು ಸಂಬಂಧ ಸಂಬಂಧ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಐನೂರೈವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಮುಧೋಳದಿಂದ ಎಪ್ಪತ್ನಾಲ್ಕು ವರ್ಷದ Govind Karjol ಅವ್ರು ಬಂದು ಈ ಕಾರ್ಯಕರ್ತರ ಕಷ್ಟ ಕೇಳ್ತಾರೆ ಸರ್. ನಾಳೆ ಏನಾದ್ರು ಆದರೆ ಒಂದು ಪೊಲೀಸ್ ಸ್ಟೇಷನ್ ಸಮಸ್ಯೆ ಅಂದರೆ ಬಂದು ಬಿಡಿಸ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಫಸ್ಟು ಯಾವ ಕ್ರೆಡಿಬಿಲಿಟಿ ಮೇಲೆ Govind Karjol ಅವ್ರಿಗೆ ನೀವು ಕೊಟ್ರಿ ಅಂತ ನಾವು ಕೇಳ್ಬೇಕು ಸರ್. ಎಸ್ ಸಿ ಲೆಫ್ಟ್ಗೆ ಕೊಡಬೇಕಂತ ತೀರ್ಮಾನ ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಇದ್ದಿಲ್ವ ಎಸ್ ಸಿ ಲೆಫ್ಟ್ ಅವರು?
ಹ್ಮ್ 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 ಅಲ್ಲ, ನೀವು ಹೇಳ್ತಾ ಇದ್ದೀರಿ.
ಯಾರೋ ಒಬ್ರು ಯಾರೋ ಒಬ್ರು ಎಕ್ಸ್ ಎಮ್ ಎಲ್ ಹೇಳಿದ್ರು, ಯಾರೋ ಒಬ್ರು ಸಿಟ್ಟಿಂಗ್ ಎಮ್ ಎಲ್ ಸಿ ಹೇಳಿದ್ರು ಅಂತ ತಕ್ಷಣ ಕೊಟ್ಬಿಟ್ರೆ ಸರ್, ನಾಳೆ ಕಾರ್ಯಕರ್ತನ ಕಷ್ಟಕ್ಕೆ ಹೋಗೋದೇ ಸರ್?
ಹ್ಮ್ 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 ಹ್ಮ್
ಬಾವುಟ ಕಟ್ಟಕ್ಕೆ ಒಬ್ಬ ಗುಡಿಸಲಿರಕ್ಕೆ ಒಬ್ಬ ಬೇಕಾ ಸರ್?
ಹ್ಮ್ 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 ಹ್ಮ್
ಈ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ನಾವು Govind Karjol ಅವ್ರು ಒಪ್ಕೊಳಕ್ಕಾಗೋದಿಲ್ಲ ಸರ್. ನಾವು ಯಡಿಯೂರಪ್ಪ ಸಾಹೇಬರು ಅನುಯಾಯಿಗಳು ಸರ್, ಅವ್ರು ಗೆರೆ ಹಾಕಿ ನಾವು ದಾಟಲ್ಲ.
ಅಲ್ಲ
ಅವ್ರ ಹತ್ರ ನಾವು ಮಾತಾಡ್ತೀವಿ ಸರ್. ನಾವು ನೋಡಿ ಸರ್, ನಮಗೆ ತಂದೆನೇ ಅನ್ಯಾಯ ಮಾಡಿದಾಗ, ತಾಯಿನೇ ವಿಷ ಹಾಕಿದಾಗ ನಾವು ತಂದೆ ತಾಯಿ ಹತ್ರ ಕಿತ್ತಾಡೋದು ಸಾಮಾನ್ಯ, ನಾವು ಕಿತ್ತಾಡ್ತೀವಿ.
ಅಲ್ಲ, ನೀವು ಹೇಳಿದ್ರಿ ಯಡಿಯೂರಪ್ಪ ಅವ್ರು ಭರವಸೆ ಕೊಟ್ಟಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಅವ್ರು ಭರವಸೆ ಕೊಟ್ಟಿದ್ರು ಮುಂದಿನ ಬಾರಿ ಟಿಕೆಟ್ ಕೊಟ್ಟೇ ಕೊಡ್ತೀವಿ ಅಂತ.
ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಮಾಡಿಕೊಡಿ ಅಂತ ಕೇಳ್ತೀವಿ.
ಹೌದಾ, ಭರವಸೆ ಕೊಟ್ಟಿದ್ರಾ? ಬಟ್ ಈಗೇನು ಹೇಳ್ತಾ ಇದ್ದಾರೆ ಹಾಗಾದ್ರೆ?
ಹೌದು ಸರ್, ಖಂಡಿತವಾಗಿ ಭರವಸೆ ಕೊಟ್ಟಿದ್ರು ಸರ್. ನಮ್ಮ ಮನೆಗೆ ಬಂದು ನೆಕ್ಸ್ಟ್ ಟೈಮ್ ನಿಮ್ಗೆ ಅವಕಾಶ ಕೊಡ್ತೀನಿ, ನಮ್ಮ ಅಪ್ಪರಿಗೆ ಹೇಳಿದ್ರು, ನಿನ್ನ ಮಗ ಬೇರೆ ಇಲ್ಲ ನನ್ನ ಮಗ ಬೇರೆ ಇಲ್ಲ ಅಂತಲೇ ಹೇಳಿದ್ರು.
ಹ್ಮ್
ಅವಾಗ ವಿಜಯಣ್ಣವ್ರೇನೋ ರಾಜಕೀಯವಾಗಿ ಸಕ್ರಿಯರಾಗಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಗೆ ಬಂದು ನಮ್ಮ ಮನೇಲೇ ಕೂತ್ಕೊಂಡು ಮಾತು ಕೊಟ್ಟೋಗಿದ್ರು.
ಇವಾಗೇನು ಹೇಳ್ತಾರೆ ಹಾಗಾದ್ರೆ? ನೀವು ಕೇಳಿದ್ರ ಕಳೆದ ಬಾರಿ ನನ್ಗೆ ಮಾತು ಕೊಟ್ಟಿದ್ರಿ, ಈ ಬಾರಿ ಯಾಕೆ ಈ ರೀತಿಯಾಗಾಯ್ತು ಅಂತ?
ಇಲ್ಲ ಸರ್, ಇವತ್ತು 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 ನಾವು ಕೇಳಿದ್ವಿ ಸರ್, ಸುಮಾರು ಸರಿ ಕೇಳಿದ್ವಿ. ಅವರು ಯಾಕೋ ಮೌನವಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಅದೇ ಅದೇ ನಮಗೆ ತುಂಬ ನೋವಾಗಿರೋದು.
ಹ್ಮ್ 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 ಹ್ಮ್
ನೋಡೋಣ ಸರ್, ನಾವು ಮೂರನೇ ತಾರೀಕು ನಾಮಿನೇಷನ್ ಮಾಡಬೇಕಾದ್ರೆ ತೀರ್ಮಾನ ಮಾಡಿದ್ವಿ ಸರ್.
ಹಾಂ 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 ಈಗ ಯಡಿಯೂರಪ್ಪ ಅವರು ದಾವಣಗೆರೆ ಇರ್ಬೋದು, ಮೈಸೂರು ಭಾಗದಲ್ಲಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಕಡೆ ಈ ರೀತಿಯಾದಂಥ ಬಂಡಾಯ ಏನಿತ್ತು ಅದೆಲ್ಲವನ್ನೂ ಕೂಡ ಸಮಾಧಾನ ಪಡಿಸಿದ್ದಾರೆ, ಆ ಬಂಡಾಯ ಶಮನ ಮಾಡಿದ್ದಾರೆ.
ಹಾಗಾಗಿ ಏನಾಗುತ್ತೆ ಆಗಲಿ ಸರ್.
ನಿಮ್ಮಲ್ಲೂ ಕೂಡ ಒಂದು ಯಡಿಯೂರಪ್ಪ ಅವ್ರು ಏನಾದರೂ ಹೇಳಿದ್ರೆ Govind Karjol ಅವ್ರ ಪರವಾಗಿ ನೀವು ಕೆಲಸ ಮಾಡ್ತೀರಾ ಅಥವಾ ನೀವು ಪಕ್ಷೇತರಾಗಿ ನಿಲ್ಲೋದು ಖಚಿತನ? ಹಾಗಾದ್ರೆ ಹೇಗೆ?
ಸರ್ ಇವತ್ತವರೆಗೂ ಯಾರೂ ಮಾತಾಡಿಲ್ಲ ಸರ್. ಬಟ್ ನಮ್ಮ ತೀರ್ಮಾನ ಅಂತೂ ಪಕ್ಕಾ ಆಗಿದೆ ಸರ್. ನಾವು ಮೂರನೇ ತಾರೀಕು ನಾಮಿನೇಷನ್ ಮಾಡ್ಬೇಕಂತಿದ್ದೀವಿ, ಮಾಡೇ ಮಾಡಿ
ಇವಾಗ ನಿಮ್ಮ ನಿಮ್ಮನ್ನ ಯಡಿಯೂರಪ್ಪ ಅವ್ರು ಸಂಪರ್ಕ ಮಾಡಿದ್ರೆ, ಈಗ ನೀವು ಹೇಳ್ತಾ ಇದ್ರಿ ನಾವು ಯಡಿಯೂರಪ್ಪ ಅವ್ರನ್ನ ಬಿಟ್ಕೊಡೋದಿಲ್ಲ, ನಾವು ಅವ್ರ ಅನುಯಾಯಿ ಅಂತ, ಅವ್ರು ಹೇಳಿದ್ರೆ ಹೇಗೆ ಹಾಗಾದ್ರೆ ನಿಮ್ಮ ಮುಂದಿನ ನಡೆ?
ಸರ್. ನಾವು ರಾಜಕೀಯವಾಗಿ ಅವ್ರು ಬಿಟ್ಕೊಡಲ್ಲ ಸರ್. ಬಟ್ ಇವಾಗ ನಾನು ಸರ್ ನಾನೊಂದು ಮಾತು ನಿಮಗೆ ಕೇಳ್ತೀನಿ ಸರ್. ನೀವು ಚಿತ್ರದುರ್ಗದವರಾಗಿದ್ರೆ ಒಂದು ಉತ್ತರ ಕೊಡಿ, ಯಾವ ಆಧಾರದ ಮೇಲೆ ನೀವು Govind Karjol ಟಿಕೆಟ್ ಕೊಟ್ರಿ?
ಹ್ಮ್ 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 ಹ್ಮ್
What is his credibility? What is his contribution to Chitradurga?
ಹ್ಮ್ ಹ್ಮ್ ಹ್ಮ್
ಯಾವ ಆಧಾರದ ಮೇಲೆ ಕೊಟ್ರಿ ಸರ್ ನೀವು? ಸರಿ ಅಲ್ಲ ಸರ್, ನಾವು ಕೇಳೋದ್ರಲ್ಲಿ ತಪ್ಪಿದೆ ಸರ್.
ಹ್ಮ್ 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 ಇವಾಗ ಮೂರನೇ ತಾರೀಕು ನಾಮಿನೇಷನ್ ಫೈಲ್ ಮಾಡ್ತೀರಾ ಹಾಗಾದ್ರೆ?
ಖಂಡಿತವಾಗಿ ಸರ್.
ಇವತ್ತು ಬೆಂಬಲಿಗರು ಹಾಗೆ ಕಾರ್ಯಕರ್ತರು ಏನೆಲ್ಲ ಯಾವ ರೀತಿಯಾಗಿ ರೆಸ್ಪಾನ್ಸ್ ಇತ್ತು ಅವ್ರ ಕಡೆಯಿಂದ?
ತುಂಬ ಸರ್, ದೊಡ್ಡ ದೊಡ್ಡ ಮಟ್ಟದಲ್ಲಿ ಸೇರಿದ್ರು ಸರ್. ಒಂದು ಎಂಟೊಂಬತ್ತು ಸಾವಿರ ಜನ ಇವತ್ತು ಸೇರಿದ್ರು.
ಹ್ಮ್
ಬರೀ ಒಂದೇ ಒಂದು ನಿನ್ನೆ ನಿನ್ನೆ ಇಷ್ಟೊತ್ತಿಗೆ ಹೇಳಿದ್ದು ಸರ್, ನಾನು ಹನ್ನೊಂದು ಹನ್ನೆರಡು ಗಂಟೆಗೆ.
ಹ್ಮ್ ಹ್ಮ್ ಹ್ಮ್
ಒಂದೇ ದಿನದಲ್ಲಿ ಇಷ್ಟಕ್ಕೊಂದು ಜನ ಸೇರಿದ್ದಾರೆ ಸರ್. ಎಲ್ಲ ಭಾಗದ ಲೋಕಸಭಾ ಕ್ಷೇತ್ರದ ಎಲ್ಲ ಭಾಗದಿಂದ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಭಾಳಷ್ಟು ನಮ್ಮ ಜಿಲ್ಲಾ ಕಮಿಟಿ ಜಿಲ್ಲಾ ಅಧ್ಯಕ್ಷ ಎಲ್ಲರಿಗೂ ಫೋನ್ ಮಾಡಿ ಹೋಗ್ಬೇಡ್ರಿ ಅಂತಲೇ ಹೇಳಿದ್ರು ಸಮೇತ ಕಾರ್ಯಕರ್ತರು ಮುಖಂಡರು ಎಲ್ಲ ಬಂದಿದ್ದಾರೆ ಸರ್ ದೊಡ್ಡ ಸಂಖ್ಯೆಯಲ್ಲಿ.
ಹ್ಮ್ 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 ಬಿಜೆಪಿ ಮುಖಂಡರುಗಳು ಬಂದಿದ್ದಾರೆ ಹಾಗಾದ್ರೆ ಇವತ್ತಿನ ನಿಮ್ಮ ಸಭೆಗೆ?
ಇಲ್ಲ ಸರ್, ಹೌದು ಸರ್, ಜಿಲ್ಲಾ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕ್ ಪಂಚಾಯತ್ ಸದಸ್ಯರು ಭಾಳ ಜನ ಬಂದಿದ್ದಾರೆ ಸರ್ ಇವತ್ತು.
ಹಾ ಹ್ಮ್ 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 ಅವರೆಲ್ಲ ಅವರೆಲ್ಲ ಏನು ಹೇಳ್ತಾ ಇದ್ದಾರೆ ಹಾಗಾದ್ರೆ ಬಿಜೆಪಿ ಮುಖಂಡರುಗಳು?
ಅದೇ ಸರ್, ಅವರೆಲ್ಲ ನೀವೇನು ತೀರ್ಮಾನ ತಂದಿಲ್ಲ, ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳ್ತಿದ್ದಾರೆ ಸರ್. ನಾವು ಇವಾಗ ಮೂರನೇ ತಾರೀಕು ಮಾಡ್ಬೇಕಂತಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನೋಡಿ ಕುತ್ಕೊಂಡು ಅಮಿಕಬಲ್ ಒಂದು ಡಿಸಿಷನ್ ತಗೊಂತೀವಿ ಸರ್.
ಇದುವರೆಗೂ ರಾಜ್ಯ ಮಟ್ಟದ ಅಥವಾ ರಾಷ್ಟ್ರ ಮಟ್ಟದ ಯಾರು ನಾಯಕರು ನಿಮ್ಮನ್ನು ಸಂಪರ್ಕ ಮಾಡಿದ್ದಾರಾ? ಯಡಿಯೂರಪ್ಪ ಅವರು ಇರ್ಬೋದು ಅಥವಾ ಕಮಿಟಿಯವರು ಇರ್ಬೋದು, ಏನಾದರೂ ನಿಮ್ಮನ್ನು ಸಂಪರ್ಕ ಮಾಡಿದ್ದಾರಾ ಏನು ಪಕ್ಷೇತರ ಅಥವಾ ನಿಮ್ಮ ಈ ಬಂಡಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ನಮ್ಮ ತಂದೆಯವ್ರಿಗೆ ನಮ್ಮ ತಂದೆಯವ್ರಿಗೆ ಫೋನ್ ಮಾಡಿದ್ದಂತೆ ಸರ್, ಸಿ ಟಿ ರವಿ ಅವರು ಮಾಡಿದ್ರು ಅಂತ ಮಾಹಿತಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ನನಗೆ ಒಂದಿಷ್ಟು ಜನ ಸಂಘದ ಪ್ರಮುಖರು ಹಿರಿಯರು ಫೋನ್ ಮಾಡಿದ್ರು ಸರ್. ನಾವು ಅವ್ರಿಗೂ ನಮ್ಮ ವೇದನೆ ಹೇಳಿದ್ದೀವಿ ಸರ್. ಅವರು ಸಮೇತ ನೀವು ಹೇಳೋದ್ರಲ್ಲಿ ನ್ಯಾಯ ಇದೆ, ನೀವು ಮಾತಾಡೋದ್ರಲ್ಲಿ ನ್ಯಾಯ ಇದೆ ಅಂತ ಹೇಳಿದ್ದಾರೆ.
ಅಲ್ಲ, ಅಭ್ಯರ್ಥಿ ಚೇಂಜ್ ಮಾಡಿದ್ರೆ ಏನಾದರೂ ನಿಮ್ಮ ನಿಲುವು ಚೇಂಜ್ ಆಗ್ಬೋದಾ?
ನಾವು
ಕಾರಜೋಳ ಅವ್ರನ್ನ ಬಿಟ್ಟು ಬೇರೆ ಯಾರನ್ನಾದ್ರೂ ಅಭ್ಯರ್ಥಿ ಹಾಕಿದ್ರೆ?
ಖಂಡಿತ ಖಂಡಿತವಾಗಿ ಸರ್, ಖಂಡಿತವಾಗಿ ನಿಲುವು ಚೇಂಜ್ ಆಗುತ್ತೆ ಸರ್. ಕಾರಜೋಳಕ್ಕೆ ನಾವು ಯಾವುದೇ ಕಾರಣಕ್ಕೆ ಒಪ್ಪಕ್ಕಾಗೋದಿಲ್ಲ ಸರ್.
ಒಟ್ನಲ್ಲಿ ಕಾರಜೋಳ ಅವರು ಬಿಜೆಪಿ ಅಭ್ಯರ್ಥಿ ಆದ್ರೆ ನೀವು ಖಂಡಿತವಾಗ್ಲೂ ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತೀರಾ ಹಾಗಾದ್ರೆ?
ಸರ್ ಇವಾಗ ತೀರ್ಮಾನ ಮಾಡಿಬಿಟ್ಟಿದ್ದೀವಿ ಸರ್.
ಹ್ಮ್ ಅಲ್ಲ, ಇವಾಗ ಏನಾದರೂ ಮನವೊಲಿಸುವಂತ ಪ್ರಯತ್ನ ಆಯಿತು ಅಂತಂದ್ರೆ ಅದಕ್ಕೂ ಬಗ್ಗೋದಿಲ್ಲ ಹಾಗಾದ್ರೆ?
ಅಲ್ಲ ಸರ್, ಏನು ಇವಾಗ ನಾನೊಂದು ಮಾತು ಹೇಳ್ತೀನಿ ಸರ್, ಏನಂತ ಮನವೊಲಿಸ್ತಾರೆ ಸರ್? ನೀನು ನನ್ನ ಪಕ್ಕದ ಮನೇಲಿ ಕೊಟ್ಟಿದ್ದೀನಪ್ಪ, ನೀನು ಸುಮ್ಮನಿರು, ನೀನು ಉಪ ಅಲ್ಲ ಸರ್, ನೀನು ನಿನಗೋಸ್ಕರ ನಿನ್ ನಿನಗೋಸ್ಕರ ಮಾಡಿಟ್ರ ಅನ್ನ, ನಿಮಗೋಸ್ಕರ ಮಾಡಿಟ್ರ ಅನ್ನನ ನಾವು ಪಕ್ಕದ ಪಕ್ಕದ ಮನೇಲಿ ಕೊಟ್ಟಿದ್ದೀವಿ, ನೀನು ಸುಮ್ಮನಿರಪ್ಪ ಅಂದ್ರೆ ನಾವು ಸುಮ್ಮನಿರ್ಬೇಕಾಗತ್ತೆ ಸರ್.
ಅಲ್ಲ, ಇವಾಗ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿ ಅಂತ ಹೇಳ್ಬೋದಲ್ಲ ರಾಜ್ಯ ಅಥವಾ ರಾಷ್ಟ್ರ ಮಟ್ಟದ ನಾಯಕರು ಅಂತ. ಹ್ಮ್ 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 ಹ್ಮ್
ಅವ್ರಿಗೆ ಊಟ ಹಾಕ್ಬಿಟ್ಟು ನಾವು ಉಪವಾಸ ಮಲಗೋದೇನೆ ಸರ್?
ಒಟ್ಟಾರೆಯಾಗಿ ನಿಮ್ಮ ನಿಲುವು ಬದಲಾಗಲ್ಲ ಹಾಗಾದ್ರೆ?
ಖಂಡಿತವಾಗಿ ಬದಲಾಗಲ್ಲ ಸರ್. ನಾವೆಲ್ಲರೂ ದೃಷ್ಟಿ ಒಂದೇ ಇರೋದು, ಭಾರತೀಯ ಜನತಾ ಪಾರ್ಟಿ ಈ ಭಾಗದಲ್ಲಿ ಸೋಲ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ನಾವು ಖಂಡಿತವಾಗಿ ಬಂಡಾಯ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಏನೇನು ಆಗುತ್ತೋ ನೋಡ್ಬೇಕು ಸರ್ ನೆಕ್ಸ್ಟ್.
ಎಸ್, ಧನ್ಯವಾದ ರಘುಚಂದನ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇನ್ನು ರಘುಚಂದನ್ಗೆ ಚಿತ್ರದುರ್ಗ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಬಿಜೆಪಿ ವಿರುದ್ಧ ಸೆಡ್ಡು ಹೊಡೆದ ಶಾಸಕ M Chandrappa. ಟಿಕೆಟ್ ಬದಲಿಸದಿದ್ದರೆ ರಘುಚಂದನ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ ಅಂತ ಶಾಸಕ M Chandrappa ಕೂಡ ಹೇಳಿದ್ದಾರೆ. ಪಕ್ಷ ನನ್ನ ವಿರುದ್ಧ ಕ್ರಮ ತೆಗೆದುಕೊಂಡ್ರೆ ತೆಗೆದುಕೊಳ್ಳಿ ಅಂದ್ರೆ ಪಕ್ಷಕ್ಕೂ ಕೂಡ ಸವಾಲ್ ಹಾಕಿದ್ದಾರೆ M Chandrappa ಈ ಸಂದರ್ಭದಲ್ಲಿ. ನಾನು ಈ ಮೊದಲೇ ಎಲ್ಲದಕ್ಕೂ ಸಿದ್ಧನಿದ್ದೇನೆ, ಯಾವುದೇ ರೀತಿಯಾದಂತಹ ಕ್ರಮ ತೆಗೆದುಕೊಳ್ಳೋದಿದ್ರೆ ತೆಗೆದುಕೊಳ್ಳಿ ಬೇಕಾದ್ರೆ ಅಂತ ಸವಾಲ್ ಹಾಕಿದ್ದಾರೆ M Chandrappa.
ನಾವು ವರಿಷ್ಠರಿಗಿಂತ ನನ್ನ ಎಂಟು ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರು, ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವರು, ನಮ್ಮ ಅಭಿಮಾನಿಗಳು ಮುಖ್ಯ. ನಮ್ಮ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು ಒಕ್ಕೂರಲಿಂದ ನನಗೆ ಅವಕಾಶ ಏನು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದರೆ ಮುಂದಿನ ನಡೆ ಅನ್ನೋದು ನಾನು ಮತ್ತೆ ತಿಳಿಸ್ತೀನಿ. ಅದಕ್ಕೋಸ್ಕರ ನಾನೊಬ್ಬನೇ ನನಗೆ ಅವಕಾಶ ಕೊಟ್ಟ ಮೇಲೆ ನಾನು ಸಾಧಕ ಬಾಧಕ ಆಲೋಚನೆ ಮಾಡಿ ನಾನು ತಕ್ಷಣಕ್ಕೆ ತಿಳಿಸ್ತೀನಿ. ನಾವು ಮೂರನೇ ತಾರೀಕು ನಾಮಿನೇಷನ್ ಮಾಡಬೇಕು ಅನ್ನೋದು ಕೂಡ ನಾವು ಆಲೋಚನೆ ಮಾಡಿದ್ವಿ. ಇನ್ನು ನಾ ಪಕ್ಕ ಮಾತಾಡಿ ನಿಮ್ಗೆ ತಿಳಿಸ್ತೀನಿ. ನಾವು ಇನ್ನೂ ಕಾಲ ಮಿಂಚಿಲ್ಲ, ಟಿಕೆಟ್ ಕೇಳ್ತಾಯಿದ್ದೀವಿ. ಅವ್ರು ಕೊಡ್ತಾರೆ ಬಿಡ್ತಾರೆ, ಅವ್ರ ನಿರ್ಧಾರ, ಅವ್ರು ಏನು ಮಾಡ್ತಾರೆ ನೋಡ್ತೀವಿ. ಅದಾದಮೇಲೆ ತೀರ್ಮಾನ ಮಾಡ್ತೀವಿ. ನಾವು ನಾಮಿನೇಷನ್ ಮಾಡ್ಬೇಕಂತ ಆಲೋಚನೆ ಮಾಡಿದ್ವಿ, ಖಂಡಿತ ಮಾಡ್ತೀವಿ.